ಸರ್ ನಮಸ್ಕಾರ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಮರಳು ಸಿದ್ದಪ್ಪ.
ಸರ್ ಇದು ಯಾವ ಊರು ಬರುತ್ತೆ ಸರ್? ಇದು
ಇದು ಎಚ್ ಕಲಪನಹಳ್ಳಿ, 1 ಎಚ್ ಕಲಪನಹಳ್ಳಿ.
ಎಚ್ ಕಲಪನಹಳ್ಳಿ, ದಾವಣಗೆರೆ ತಾಲೂಕು ಎಚ್ ಕಲಪನಹಳ್ಳಿ ಬರುತ್ತೆ ಸರ್.
ಹೌದು ಹೌದು ಹೌದು,
ಸರ್ ಇದು ತೋಟ ನಿಮ್ಮದು ಸರ್? ಇದು ಆ ಕಡೆ ತೋಟನೂ ನಿಮ್ಮದೇ ಅಂತ ಸರ್?
ಆ ಕಡೆನೂ ಹೌದು.
ಎಷ್ಟು ಎಕರೆ ಬರುತ್ತೆ ತೋಟ?
ಈ ಟೋಟಲಿ 1.5 ಎಕರೆ, 1.75 ಎಕರೆ ಬರುತ್ತೆ.
1.5, 1.5, 1.75 ಎಕರೆ ಬರುತ್ತೆ. ತೋಟಕ್ಕೆ ನೀವು ಪ್ರೀವಿಯಸ್ ಅಂದರೆ ಮೊನ್ನೆ ಮಳೆಗಾಲ ಆದಮೇಲೆ ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಯಾವ ಥರ ಗೊಬ್ಬರ ಮಾಡಿದ್ರಿ ಸರ್?
ಅದೇ ನಿಮ್ಮದು ಬೇವಿನ ಪುಡಿ, ಮೈಕ್ರೋ ನ್ಯೂಟ್ರಿಯೆಂಟ್ಸು, ಆಮೇಲೆ ಜೈವಿಕ ಗೊಬ್ಬರ ಹಾಕಿದ್ವಿ.
ಹಾಂ, ಜೈವಿಕ ಗೊಬ್ಬರನೂ ಮಾಡಿದ್ರಿ. ಅಂದರೆ ಫಸ್ಟು ಬೇವಿನ ಪುಡಿ ಯಾವ ಥರ ಹಾಕಿದ್ರಿ ಸರ್? ಅದು
ನಾವು ಸ್ವಲ್ಪ ನೇಗಿಲಿ ಸಾಲು ಕಲ್ಟಿವೇಟ್ರು ಸಾಲಲ್ಲಿ ಕಲ್ಟಿವೇಷನಲ್ಲಿ ಮಣ್ಣಾಗ ಮಿಕ್ಸ್ ಮಾಡಿ ರೋಟ್ರ್ ಹತ್ರ ಹೊಡಿದ್ವಿ.
ಕಲ್ಟಿವೇಶನ್ ಮಾಡಿ, ಹಾಂ, ಅದು ಮಣ್ಣಿಗೆ ಬೇವಿನ ಪುಡಿ ಮಿಕ್ಸ್ ಆಗೋ ಥರ ಮತ್ತೆ ಕಲ್ಟಿವೇಶನ್ ಮಾಡಿದ್ದೀರ.
ಮಿಕ್ಸ್ ಮಾಡಿದ್ವಿ.
ಅದಾದಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳಿದ್ರಿ, ಜೈವಿಕ ಗೊಬ್ಬರ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸು ವಾಟರ್ ಸಾಲೆಬಲಲ್ಲಿ ಕೊಟ್ಟಿದ್ರಿ ಸರ್.
ಹೌದು ಹೌದು, ಜೈವಿಕ ಗೊಬ್ಬರ ಕೊಟ್ಟಿದ್ದೀವಿ.
ಆಮೇಲೆ ಸ್ಪ್ರೇ ಏನಾರು ಮಾಡಿಸಿದ್ರಾ?
ಸ್ಪ್ರೇ ಒಂದು ಸರಿ ಮಾಡಿಸಿದ್ವಿ, ಬೇವಿನ ಎಣ್ಣೆ ನಿಮ್ಮ ಇದ್ರದ್ದೇ ಬಯೋಸ್ಟಿಮ್ಯುಲೆಂಟ್ ಮಾಡಿಸಿದ್ವಿ ಸ್ಪ್ರೇ
ಬೇವಿನ ಎಣ್ಣೆ ಆಮೇಲೆ ಬಯೋಸ್ಟಿಮ್ಯುಲೆಂಟ್ ಒಂದು. ಸರ್ ಈಗ ನಿಮಗೆ ಈಗ ನೋಡೋದಕ್ಕೂ ಅಂದರೆ ಈಗ ಒಂದು ವರ್ಷದ ಹಿಂದೆ ನೋಡೋದಕ್ಕೂ ಇವಾಗ ಈಗ ಬೇವಿನ ಪುಡಿನೂ ಬಳಸಿದ್ದೀರಾ, ಸ್ಪ್ರೇನೂ ಮಾಡಿಸಿದ್ದೀರಾ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಡಿಷನ್ನು ಮಾಡಿದ್ದೀರಾ.
ಮಾಡಿದ್ದೀವಿ.
ಸರ್ ನಿಮಗೆ ತೋಟದಲ್ಲಿ ಏನಾದ್ರು ಡಿಫ್ರೆನ್ಸ್ ಅನಿಸ್ತಾ ಇತ್ರ?
ಚೆನ್ನಾಗಿದೆ, ಡಿಫ್ರೆನ್ಸ್ ಆಗಿದೆ, ಚೆನ್ನಾಗಿ ಗ್ರೀನೆಸ್ ಬಂದಿದೆ,
ಗ್ರೀನೆಸ್ ಬಂದಿದೆ, ಆಮೇಲೆ ಗರಿಗಳು ಚೆನ್ನಾಗಿ ಅಮ್ಮಿದಾವೆ.
ಹಮ್ಮಿದ್ದಾವೆ,
ಆಮೇಲೆ ಈ ಸಲ ಹೋದ್ ಸಲಕ್ಕೂ ಈ ಸಲಕ್ಕೂ ಸ್ವಲ್ಪ ಹಿಂಗಾರಗಳು, ನಿಮ್ದು ಒಪಿನಿಯನ್ ಏನು ಸರ್ ಅದ್ರ ಬಗ್ಗೆ?
ಇಂಪ್ರೂವ್ ಆಗಿದೆ, ಇಂಪ್ರೂವ್ ಆಗಿದೆ. ಒಂದೊಂದು ಸರಿ ಭಾಳ ಹಳ್ಳು ಉರುಳೋದು ಉದ್ರೋದು ಅದೆಲ್ಲ ಭಾಳ ಇದಾಗಿತ್ತು.
ಹಾಂ,
ಈ ಸರಿ ಪರವಾಗಿಲ್ಲ, ಡ್ರಾಪಿಂಗ್ ಕಡಿಮೆ ಆಗಿ ಒಂದು ಗಿಡಕ್ಕೆ 4-5 ಕುಂಚಿಗೆ ಆಗಿದೆ.
ಫ್ಲವರ್ ಡ್ರಾಪಿಂಗ್ ಎಲ್ಲ ಕಡಿಮೆ ಇದೆ. ಕುಂಚೆಗಳು ಚೆನ್ನಾಗಿ ಕಿತ್ತಿದಾವೆ ಈ ಸಲ.
ಚೆನ್ನಾಗಿ ಕಿತ್ತಿದೆ.
ಈಗ ಆಲ್ರೆಡಿ ನಾವು ನೋಡ್ತಾ ಇರ್ಬೋದೆಲ್ಲ ದುಂಡಾಗ್ತಾ ಇದಾವೆಲ್ಲ, ಸೈಜ್ ಬರ್ತಾ ಇದಾವೆ.
ಹೌದು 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 ಹೌದು,
ಸೊ ಇದನ್ನ ಬೇವಿನ ಪುಡಿ ಆಮೇಲೆ ಇದು ಸ್ಪ್ರೇ ಮಾಡಿಸೋದಕ್ಕೆ ನಿಮಗೆ ಒಂದು ಅನುಕೂಲ ಆಗಿದೆ ಸರ್.
ಆಗಿದೆ ಆಗಿದೆ ಆಗಿದೆ.
ಸೊ ಈ ವಿಡಿಯೋ ನೋಡ್ತಾ ಇರೋ ರೈತರಿಗೆ ಏನಾರು ಸಜೆಷನ್ ಮಾಡ್ಬೋದು? ಬೇವಿನ ಪುಡಿ ಕ್ವಾಲಿಟಿ ಹೆಂಗಿತ್ತು? ಯಾಕಂದ್ರೆ ನೀವು ಸುಮಾರು ಕಡೆ ತರಿಸಿದ್ದೀರಾ, ಅದು ಬೇರೆ ಕಡೆ ನೋಡಿದ್ದೀರಾ, ಅಲ್ಲಿಗೂ ನಮ್ಮದು ಪ್ರಾಡಕ್ಟ್ಗೂ ಏನು ಡಿಫ್ರೆನ್ಸ್ ಇತ್ತು?
ಹೌದು, ನೋಡಿದ್ದೀನಿ, ಪರವಾಗಿಲ್ಲ. ನಿಮ್ಮದು ಚೆನ್ನಾಗಿ ಬಂದಮೇಲೆ ನಾನು ಯೂಸ್ ಮಾಡಿದ್ದು.
ಅದ್ರಲ್ಲಿ ಏನಾದ್ರು ಮಿಕ್ಸಿಂಗ್ ಬಂದಿತ್ರ, ಅಡಲ್ಟ್ರೇಷನ್ ಏನಾದ್ರು ಮಾಡಿದ್ದು?
ಇಲ್ಲ, ಆ ಥರ ಏನು ಮಿಕ್ಸಿಂಗ್ ಬಂದಿಲ್ಲ.
ಆಮೇಲೆ ಕೆಲವರು ಇಂಡಿ ಅಂತ ಕೊಡ್ತಾರೆ, ಎಣ್ಣೆ ತೆಗೆದು, ನಮ್ದು ಯಾವ ಥರ ಇತ್ತು?
ಹಾಂ, ಇಲ್ಲ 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 ಇಲ್ಲ, ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಏನು ಎಣ್ಣೆ ಏನು ತೆಗ್ದಿರ್ಲಿಲ್ಲ.
ಎಣ್ಣೆ ಏನು ತೆಗೆದಿಲ್ಲ, ಚೆನ್ನಾಗಿತ್ತು.
ಆಮೇಲೆ ಅದು ಘಾಟ್ ಅಂಶನೂ ಕೂಡ ನಿಮ್ಗೆ ಹಾಕ್ಬೇಕಾದ್ರೆ ಗೊತ್ತಾಯ್ತು.
ಗೊತ್ತಾಯ್ತು ಗೊತ್ತಾಯ್ತು.
ಸೊ ರೈತರಿಗೆ ಬಳಸೋದಕ್ಕೆ ಏನಾದ್ರು ಸಜೆಷನ್ ಮಾಡ್ಬೋದಾ?
ಇಲ್ಲ, ಮಾಡ್ಬೋದು, ಉಪಯೋಗಿಸ್ಬೋದು, ಏನು ತೊಂದರೆ ಇಲ್ಲ.
ಬೇವಿನ ಪುಡಿ ಬಳಸೋದ್ರಿಂದ
ಚೆನ್ನಾಗಿ ಬೇವಿನ ಪುಡಿ ಉಪಯೋಗಿಸೋದ್ರಿಂದ ಒಳ್ಳೆಯದು, ಇಂಪ್ರೂವ್ ಆಗ್ತೈತಿ.
ಗಿಡಗಳಿಗೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ.
ಆಮೇಲೆ ನಾವು ಅದು ಇದು ಔಷಧಿ ಕೆಮಿಕಲ್ ಸ್ಪ್ರೇ ಮಾಡೋದಕ್ಕಿಂತ ಬೇವಿನ ಪುಡಿ ಕೊಟ್ಬಿಟ್ರೆ ಬೆಸ್ಟು, ಸ್ಪ್ರೇ ಮಾಡೋದು ಬೆಸ್ಟು.
ಹಾಂ, ಬೇವಿನ ಪುಡಿ ಆಮೇಲೆ ಬೇವಿನ ಎಣ್ಣೆ ಸ್ಪ್ರೇ ಮಾಡಿಸಿದ್ರೆ ತುಂಬ ಒಳ್ಳೇದು.
ಬೇರೆ ಔಷಧಿಗಳು ಯಾವ ಹೊಡೆದ್ರು ಅಷ್ಟೇ.
ಹೌದೌದು, ಸುಳಿ ತಿಗಣಿ ಎಲ್ಲ ಇತ್ತು ಆ ಕಡೆ ಸ್ವಲ್ಪ, ಈಗ ಅವೆಲ್ಲ ಕಂಟ್ರೋಲಿಗೆ ಬಂದಿದೆ ಸರ್.
ಹಾಂ, ಇತ್ತು ಇತ್ತು, ಅದು ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ, ಕಮ್ಮಿ.
ಸೊ ರೈತರಿಗೆ ಒಂದು ಸಜೆಷನ್ ಹೇಳ್ಬೋದ್ರಾ? ಏನು ಹೇಳ್ಬೋದು?
ಹಾಂ, ಮಾಡ್ಬೋದು. ಈಗ ಇದನ್ನು ಸ್ಪ್ರೇ ಮಾಡೋ ಬೇವಿನ ಎಣ್ಣೆ, ಬೇವಿನ ಪುಡಿ ಇದು ಸ್ಪ್ರೇ ಮಾಡಿಬಿಟ್ಟು ಗಿಡಕ್ಕೆ ವರ್ಷಕ್ಕೊಂದ್ಸರಿ ಆಗಲಿ 2 ಸರಿ ಆಗಲಿ ಮಾಡಿದ್ರೆ ಒಳ್ಳೆಯದು. ನವಂಬರ್ ಡಿಸೆಂಬರಲ್ಲಿ ಒಂದ್ಸರಿ, ಮೇ ಜೂನಲ್ಲಿ ಒಂದ್ಸರಿ ಮಾಡಿಸಿದ್ರೆ ಒಳ್ಳೆಯದು. ನಾವು ಆ ಟೈಪ್ ಅದೇ ರೀತಿಯೇ ಮಾಡಿದ್ದೀವಿ, ಅದು ಒಳ್ಳೆ ರಿಸಲ್ಟ್ ಬಂದಿದೆ ಈ ಸರಿ. ಈ ಕಾಯಿ ಯಾವ ಟೈಪ್ ಗಟ್ಟಿ ಬರುತ್ತೆ ಅದ್ರ ಮೇಲೆ ಬೇವಿನ ಪುಡಿ ಜೈವಿಕ ಗೊಬ್ಬರ ವರ್ಕ್ ಮಾಡಿದೆ ಇಲ್ಲ ಅಂತ ಗೊತ್ತಾಗುತ್ತೆ.
ಈ ಸರಿ ನೋಡ್ತೀವಿ, ಚೆನ್ನಾಗಿ ನೋಡ್ಕೊಂಡು ನೆಕ್ಸ್ಟ್ ಆದರೆ ಕಂಟಿನ್ಯೂ ಉಪಯೋಗಿಸೋಕೆ ಇದು ಮಾಡ್ತೀವಿ.
ಈಗ ಮತ್ತೆ ಮಳೆ ಬಂದಮೇಲೆ ಬೇವಿನ ಪುಡಿ ಹಾಕಬೇಕು ಅಂತಾನೆ ಇದ್ದೀರಾ?
ಬೇವಿನ ಪುಡಿ ಅದನ್ನು ಹಾಕ್ತೀವಿ. ಚೆನ್ನಾಗಿದೆ, ಉಪಯೋಗಿಸ್ಬೋದು. ಬೇವಿನ ಪುಡಿ ಉಪಯೋಗಿಸೋದ್ರಿಂದ ಒಳ್ಳೆಯದು.
Thank you sir. Thank you sir.